8ನೇ ತರಗತಿ ಕನ್ನಡ ಕಲಿಕಾ ಫಲ 6. ಚಟುವಟಿಕೆ 1, ಎಲ್ಲರೂ ಒಂದೇ. ಚಿತ್ರ 1, ಚಿತ್ರ 2. ಚಿತ್ರಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ಈ ಚಿತ್ರಗಳನ್ನು ಗಮನಿಸಿದಾಗ ನಿಮಗೆ ಏನನಿಸುತ್ತದೆ? ಯಾರಿಗೆ ಅನಾನುಕೂಲವಾಗಿದೆ ತಿಳಿಸಿ. ಈ ಚಿತ್ರ ಗಮನಿಸಿದಾಗ ಮಕ್ಕಳಿಗಿರುವ ಆಸಕ್ತಿ ಕಂಡುಬರುತ್ತದೆ, ವಯಸ್ಸಾದವರಿಗೆ ಅನಾನುಕೂಲವಾಗಿದೆ. ಚಿತ್ರ 1ರಲ್ಲಿ ಮಕ್ಕಳು ಆಸಕ್ತಿಯಿಂದ ಮೇಲೆ ನಿಂತು ನೋಡುತ್ತಿರುವುದು, ವಯಸ್ಸಾದವರು ನಿಲ್ಲಲು ಸಾಧ್ಯವಾಗದೆ ಕುಳಿತಿರುವುದು ಕಂಡುಬರುತ್ತದೆ. ಚಿತ್ರ 2ರಲ್ಲಿ ಮಕ್ಕಳು ವಯಸ್ಸಾದವರಿಗೆ ಎತ್ತರ ಸ್ಥಳದಲ್ಲಿ ನೋಡಲು ಸಹಕರಿಸಿರುವುದು ಕಂಡುಬರುತ್ತದೆ. ಪ್ರಶ್ನೆ 2, ಚಿತ್ರಗಳು ನೀಡುತ್ತಿರುವ ಸಂದೇಶವೇನು? ನಿಮ್ಮದೇ ಮಾತುಗಳಲ್ಲಿ ವ್ಯಕ್ತಪಡಿಸಿ. ಉತ್ತರ: ಪರಸ್ಪರ ಸಹಕಾರ ಮನೋಭಾವನೆಯಿಂದ ಇರಬೇಕು. ವಯಸ್ಸಾದವರಿಗೆ ಸಾಧ್ಯವಾದಷ್ಟು ಸಹಾಯ ಸಹಕಾರವನ್ನು ಮಾಡಬೇಕು ಎಂಬುದನ್ನು ಈ ಚಿತ್ರ ಸಂದೇಶವನ್ನು ನೀಡುತ್ತದೆ. ಚಟುವಟಿಕೆ 2, ಮಾತನಾಡೋಣ. ಚಿತ್ರಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ಪ್ರಶ್ನೆ 1, ಚಿತ್ರದಲ್ಲಿ ಗಮನಿಸಿದ ಅಂಶಗಳನ್ನು ನಿಮ್ಮದೇ ಮಾತುಗಳಲ್ಲಿ ವಿವರಿಸಿ ಹೇಳಿ. ಇದು ಬೇಕರಿಯಲ್ಲಿನ ಚಿತ್ರವಾಗಿದೆ ಹಾಗೂ ಮಕ್ಕಳು ಸಿಹಿ ತಿಂಡಿಗಳನ್ನು ಖರೀದಿ ಮಾಡುತ್ತಿದ್ದಾರೆ. ಹುಟ್ಟುಹಬ್ಬದ ಕೇಕ್ ಸಹಿತ ಈ ಚಿತ್ರದಲ್ಲಿ ಕಂಡುಬರುತ್ತದೆ. ಪ್ರಶ್ನೆ 2, ಚಿತ್ರದಲ್ಲಿ ಗಮನಿಸಿದ ಸನ್ನಿವೇಶವನ್ನು ಕುರಿತು ನಿಮ್ಮ ಸಹಪಾಠಿಗಳೊಂದಿಗೆ ಚರ್ಚಿಸಿರಿ. ಹುಟ್ಟುಹಬ್ಬವನ್ನು ಆಚರಿಸಲು ಸಿದ್ಧತೆ ಮಾಡುತ್ತಿರುವ ದೃಶ್ಯ ಕಾಣಬಹುದು. ಎಲ್ಲರೂ ಸೇರಿಕೊಂಡು ಸಿಹಿ ತಿಂಡಿಗಳ ಭರ್ಜರಿಯಾಗಿ ಖರೀದಿಸುತ್ತಿದ್ದಾರೆ. ಈ ರೀತಿಯಾಗಿ ಎಲ್ಲರೂ ಸೇರಿಕೊಂಡು ಹುಟ್ಟುಹಬ್ಬವನ್ನು ಆಚರಿಸುವುದರಿಂದ ನಮ್ಮಲ್ಲಿರುವ ಜಾತಿ, ಧರ್ಮ, ಲಿಂಗದ ಭೇದ ಭಾವ ದೂರ ಮಾಡಬಹುದು. ಪ್ರಶ್ನೆ ಸಂಖ್ಯೆ 3, ಮೇಲಿನ ಚಿತ್ರವು ಸಾಮರಸ್ಯವನ್ನು ಮೂಡಿಸುವಲ್ಲಿ ಹೇಗೆ ಸಹಕಾರಿಯಾಗಿದೆ? ಈ ಮೇಲಿನ ಚಿತ್ರದಲ್ಲಿರುವ ಬಾಲಕ ಬಾಲಿಕೆಯರು ತಮ್ಮಲ್ಲಿರತಕ್ಕಂತಹ ಲಿಂಗ, ಜಾತಿ, ಧರ್ಮ, ವಯಸ್ಸಿನ ಭೇದ ಭಾವವನ್ನು ತೊರೆದು ಎಲ್ಲರೂ ಸೇರಿ ಬಂದಿರುವುದು ಸಾಮರಸ್ಯ ಮೂಡಿಸುವಲ್ಲಿ ಸಹಕಾರಿಯಾಗಿದೆ. ಪ್ರಶ್ನೆ 4, ಈ ರೀತಿಯ ಸಾಮರಸ್ಯವನ್ನು ಮೂಡಿಸಲು ನಿಮ್ಮ ಮನೆಯಲ್ಲಿ, ಶಾಲೆಯಲ್ಲಿ ನೀವು ಕೈಗೊಳ್ಳುವ ಕ್ರಮಗಳನ್ನು ಹೇಳಿರಿ. ಉತ್ತರ: ಶಾಲೆಯಲ್ಲಿ ವಿವಿಧ ರೀತಿಯ ಜಯಂತಿಗಳನ್ನು ಆಚರಿಸುವುದು, ರಾಷ್ಟ್ರೀಯ ಹಬ್ಬಗಳನ್ನು ಆಚರಿಸುವುದರಿಂದ ಸಾಮರಸ್ಯವನ್ನು ಮೂಡಿಸಬಹುದು. ಮನೆಯಲ್ಲಿ ವಿವಿಧ ರೀತಿಯ ಹಬ್ಬಗಳನ್ನು ಬೇರೆ ಬೇರೆ ಜಾತಿ ಧರ್ಮದ ಜನರನ್ನು ಸೇರಿಸಿಕೊಂಡು ಆಚರಿಸುವುದರಿಂದ ಸಹಿತ ಸಾಮರಸ್ಯ ಮೂಡಿಸಬಹುದು. ಚಟುವಟಿಕೆ 3, ಜೊತೆಯಲ್ಲೇ ಆಡೋಣ, ಜೊತೆಯಲ್ಲಿಯೇ ಕುಣಿಯೋಣ. ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ. ಪ್ರಶ್ನೆ 1, ನಾವೆಲ್ಲರೂ ಯಾವ ಭ್ರಮೆಯನ್ನು ಬಿಡಬೇಕು? ಉತ್ತರ: ನಾವೆಲ್ಲರೂ ನಾನು ಮುಂದೆ ನೀನು ಮುಂದೆ ಎಂಬ ಭ್ರಮೆಯನ್ನು ಬಿಡಬೇಕು. ಪ್ರಶ್ನೆ 2, ಸಮಾನತೆಯೇ ನಮ್ಮ ತಾಯಿ ತಂದೆ ಎಂಬ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಹೌದು, ನಮ್ಮ ತಾಯಿ ತಂದೆ ನನ್ನ ಮತ್ತು ನನ್ನ ಸಹೋದರಿಯನ್ನು ಸಮಾನವಾಗಿ ನೋಡಿಕೊಳ್ಳುತ್ತಾರೆ, ಸಮಾನವಾಗಿ ಬಟ್ಟೆಯನ್ನು ಕೊಡಿಸುತ್ತಾರೆ. ನಮ್ಮ ತಂದೆ ತಾಯಿ ಪ್ರೀತಿ ವಾತ್ಸಲ್ಯವನ್ನು ಸಮಾನವಾಗಿ ಕೊಡುತ್ತಾರೆ. ಪ್ರಶ್ನೆ 3, ಕೋಗಿಲೆಯು ಲೋಕಕ್ಕೆಲ್ಲ ಯಾವ ಸಂದೇಶವನ್ನು ಸಾರಬೇಕು?
ಉತ್ತರ: ಕೋಗಿಲೆಯು ಅಸಮಾನತೆಯ ಸಂಕೋಲೆಯನ್ನು ಕಿತ್ತೊಗೆಯಬೇಕು ಎಂಬ ಸಂದೇಶವನ್ನು ಲೋಕಕ್ಕೆಲ್ಲ ಸಾರಬೇಕಿದೆ. ಚಟುವಟಿಕೆ 4, ಹಬ್ಬಗಳ ಆಚರಣೆಯ ಬಗ್ಗೆ ಚರ್ಚಿಸೋಣ. ನೀಡಿರುವ ಚಿತ್ರದಲ್ಲಿ ವ್ಯಕ್ತವಾಗಿರುವ ಅಂಶಗಳನ್ನು ಕೆಳಗಿನ ಪ್ರಶ್ನೆಗಳ ಮೂಲಕ ಚರ್ಚಿಸಿ ಬರೆಯೋಣ. ಪ್ರಶ್ನೆ 1, ವಿವಿಧ ಹಬ್ಬಗಳ ಆಚರಣೆಯ ಬಗ್ಗೆ ನಿಮ್ಮ ಸ್ನೇಹಿತರೊಂದಿಗೆ ಚರ್ಚಿಸಿ ಹೇಳಿರಿ. ಉತ್ತರ: ಗಣೇಶೋತ್ಸವ, ಮಹಾವೀರ ಜಯಂತಿ, ಬುದ್ಧ ಜಯಂತಿ, ರಂಜಾನ್, ದೀಪಾವಳಿ, ಕ್ರಿಸ್ಮಸ್ ಮುಂತಾದ ವಿವಿಧ ಧರ್ಮದ ಹಬ್ಬಗಳು. ಚಿತ್ರ. ಪ್ರಶ್ನೆ 2, ವಿವಿಧ ಹಬ್ಬಗಳು ಜನರನ್ನು ಒಟ್ಟುಗೂಡಿಸುವಲ್ಲಿ ಹೇಗೆ ಪಾತ್ರವನ್ನು ವಹಿಸುತ್ತವೆ? ವಿವಿಧ ಹಬ್ಬಗಳಲ್ಲಿ ಜನರು ತಮ್ಮಲ್ಲಿರುವ ಮೇಲು ಕೀಳು ಎಂಬ ಭೇದ ಭಾವವನ್ನು ತೊರೆದು ಸಂತೋಷದಿಂದ ಸೌಹಾರ್ದತೆಯಿಂದ ಎಲ್ಲರೂ ಸೇರಿಕೊಂಡು ಹಬ್ಬವನ್ನು ಮಾಡುತ್ತಾರೆ. ಹಾಗಾಗಿ ವಿವಿಧ ಹಬ್ಬಗಳು ಜನರನ್ನು ಒಟ್ಟುಗೂಡಿಸುವಲ್ಲಿ ಪಾತ್ರವನ್ನು ವಹಿಸುತ್ತವೆ. ಪ್ರಶ್ನೆ 3, ವಿವಿಧ ಹಬ್ಬಗಳು ಜನರ ನಡುವಿನ ಸೌಹಾರ್ದತೆಗೆ ಹೇಗೆ ಪೂರಕವಾಗಿವೆ? ತರಗತಿಯಲ್ಲಿ ಚರ್ಚಿಸಿ. ಉತ್ತರ: ವಿವಿಧ ಹಬ್ಬಗಳಲ್ಲಿ ಜನರು ತಮ್ಮಲ್ಲಿರುವ ಲಿಂಗ, ಜಾತಿ, ಧರ್ಮ, ಭೇದ ಭಾವ ತೊರೆದು ಸಂತೋಷದಿಂದ ಸೌಹಾರ್ದತೆಯಿಂದ ಎಲ್ಲರೂ ಸೇರಿಕೊಂಡು ಹಬ್ಬಗಳಲ್ಲಿ ಭಾಗವಹಿಸುತ್ತಾರೆ. ಹಾಗಾಗಿ ವಿವಿಧ ಹಬ್ಬಗಳು ಜನರ ನಡುವಿನ ಸೌಹಾರ್ದತೆಗೆ ಪೂರಕವಾಗಿವೆ. ಚಟುವಟಿಕೆ 5, ಕತೆಗೊಂದು ಸಂವೇದನೆ. ಕತೆಗೆ ಸಂಬಂಧಿಸಿದ ಪ್ರಶ್ನೆಗಳು. ಪ್ರಶ್ನೆ 1, ಈ ಕತೆ ನಿಮಗೆ ಇಷ್ಟವಾಗಲು ಕಾರಣವೇನು? ವಿವರಿಸಿ. ಉತ್ತರ: ಒಬ್ಬ ರೈತನು ಹೋರಿಯನ್ನು ಹಗ್ಗ ಕಟ್ಟಿ ಬಲವಂತವಾಗಿ ಎಳೆದೊಯ್ಯುತ್ತಿದ್ದಾಗ ಶಿಕ್ಷಕರು ರೈತನಿಗೆ ಉತ್ತಮ ಸಲಹೆ ನೀಡಿದ್ದು ನನಗೆ ಈ ಕಥೆಯಲ್ಲಿ ಇಷ್ಟವಾಯಿತು. ಪ್ರಶ್ನೆ 2, ನೀವು ನಿಮ್ಮ ಜೀವನದಲ್ಲಿ ನೋಡಿದ ಘಟನೆಯನ್ನು ಕಥೆ ರೂಪದಲ್ಲಿ ಬರೆಯಿರಿ. ನಾನು ನನ್ನ ಜೀವನದಲ್ಲಿ ನೋಡಿದ ಘಟನೆ. ಒಂದು ದಿನ ನಮ್ಮ ಮನೆಯ ಮುಂದೆ ಇರುವ ಬಾವಿಯಲ್ಲಿ ಒಂದು ನಾಗರಹಾವು ಬಿದ್ದಿತ್ತು. ಅದನ್ನು ನೋಡಿದ ನಾವೆಲ್ಲ ತುಂಬಾ ಭಯಗೊಂಡೆವು. ಅದನ್ನು ಹೇಗೆ ಮೇಲೆ ತರುವುದು ಎಂದು ಯೋಚಿಸುತ್ತಿದ್ದೆವು. ಅಲ್ಲಿದ್ದವರು ಒಬ್ಬೊಬ್ಬರು ಒಂದೊಂದು ಸಲಹೆ ನೀಡುತ್ತಿದ್ದರು. ಆದರೆ ಅದು ನಮಗೆ ಪ್ರಯೋಜನವಾಗುತ್ತದೆ ಎನಿಸುತ್ತಿರಲಿಲ್ಲ. ಆಗ ಅಲ್ಲಿಗೆ ಬಂದ ನಮ್ಮ ಅಜ್ಜಿ ಒಂದು ಉಪಾಯ ಹೇಳಿದರು. ಒಂದು ಮಕ್ಕಳಿಗೆ ಎರಡು ಬದಿಯಲ್ಲಿ ಹಗ್ಗ ಕಟ್ಟಿ ಬಾವಿಯೊಳಗೆ ಬಿಟ್ಟು ಒಂದೆರಡು ಗಂಟೆಯ ನಂತರ ನೋಡಿದರೆ ಹಾವು ಬಂದು ಕುಳಿತುಕೊಳ್ಳುತ್ತದೆ. ನಂತರ ಮೇಲೆತ್ತಿ ಬಿಡಬಹುದು ಎಂದು ಸಲಹೆ ನೀಡಿದರು. ಅದು ನಮಗೆಲ್ಲ ಸರಿ ಅನಿಸಿತು. ಹಾಗೆ ಮಾಡಿದೆವು. ನಮ್ಮ ಪ್ರಯತ್ನ ಯಶಸ್ವಿಯಾಯಿತು ಹಾಗೂ ಆ ನಾಗರ ಹಾವು ಬದುಕುಳಿಯಿತು. ಪ್ರಶ್ನೆ 3, ನಿಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಯಾವುದಾದರೊಂದು ಸನ್ನಿವೇಶ ಕಂಡು ಬಂದಿರುವ ಅದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಸಹಪಾಠಿಗಳೊಂದಿಗೆ ಹಂಚಿಕೊಂಡು ಚರ್ಚಿಸಿ. ನಮ್ಮ ಮನೆ ಹಿಂಭಾಗದಲ್ಲಿ ಒಂದು ಸರ್ಕಾರಿ ಜಾಗವಿದೆ. ಆ ಮಾರ್ಗದಲ್ಲಿ ಕಾರಿನಲ್ಲಿ ಹೋಗುವ ಅನೇಕರು ಕಸ ತುಂಬಿದ ಕವರ್ಗಳನ್ನು ಅಲ್ಲಿ ಎಸೆದು ಹೋಗುತ್ತಾರೆ. ದಿನನಿತ್ಯ ಕಸವನ್ನು ಸಂಗ್ರಹಿಸುವ ಗಾಡಿ ಬಂದರೂ ಸಹ ಅವರು ಈ ರೀತಿ ರಸ್ತೆಯಲ್ಲಿ ಕಸವನ್ನು ಎಸೆಯುತ್ತಾರೆ. ಏಕೆಂದರೆ ಅವರಿಗೆ ಹಸಿ ಕಸ, ಒಣ ಕಸ ವಿಂಗಡಿಸುವ ಬದಲು ಈ ಸರ್ಕಾರಿ ಜಾಗದಲ್ಲಿ ಎಸೆಯುವುದು ತುಂಬಾ ಸುಲಭವಾಗಿದೆ.
ಇಂತಹ ತಪ್ಪುಗಳನ್ನು ವಿದ್ಯಾವಂತರಾದವರೇ ಮಾಡುತ್ತಿದ್ದಾರೆ. ಇದರಿಂದ ಇಲ್ಲಿ ವಾಸಿಸುತ್ತಿರುವ ನಮಗೆ ತುಂಬಾ ತೊಂದರೆಯಾಗುತ್ತಿದೆ. ಇಂತಹ ತಪ್ಪು ಮಾಡುವವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಚಟುವಟಿಕೆ 6, ಚಿತ್ರ ನೋಡಿ ಚರ್ಚಿಸೋಣ, ಹಿರಿಯರನ್ನು ಗೌರವಿಸೋಣ. ಗುಂಪಿನಲ್ಲಿ ಚರ್ಚಿಸಿ. ಚಿತ್ರ. ಪ್ರಶ್ನೆ: ಚಿತ್ರಗಳ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ತಿಳಿಸಿ. ಈ ಚಿತ್ರದಲ್ಲಿ ವೃದ್ಧಾಶ್ರಮವು ಕಾಣುತ್ತಿದೆ. ಇದರಲ್ಲಿ ವಯಸ್ಸಾದ ತಂದೆ ತಾಯಿಗಳು ಬೇಸರದಿಂದ ಕುಳಿತಿದ್ದಾರೆ. ವಯಸ್ಸಾದ ತಂದೆ ತಾಯಿ ಹಿರಿಯರನ್ನು ವೃದ್ಧಾಶ್ರಮಕ್ಕೆ ಸೇರಿಸುವುದು ತಪ್ಪು ಎನ್ನುವುದು ನನ್ನ ಅಭಿಪ್ರಾಯ. ಪ್ರಶ್ನೆ 2, ವಯಸ್ಸಾದವರು ವೃದ್ಧಾಶ್ರಮದಲ್ಲಿರುವುದು ತಪ್ಪು. ಈ ಮಾತಿನ ಬಗ್ಗೆ ನಿಮ್ಮ ನಿಲುವುಗಳೇನು? ನಮ್ಮ ಪೋಷಕರು ನಮ್ಮನ್ನು ಎತ್ತು ಹೊತ್ತು ತುಂಬಾ ಕಾಳಜಿ ಪ್ರೀತಿಯಿಂದ ಅವರಿಗೆ ಶಕ್ತಿ ಇರುವ ತನಕ ನಮ್ಮನ್ನು ಸಾಕಿ ಸಲಹಿರುತ್ತಾರೆ. ನಮ್ಮ ಎಷ್ಟೋ ತಪ್ಪುಗಳನ್ನು ಕ್ಷಮಿಸಿ ಮಾತನಾಡಿಸಿ ಬುದ್ಧಿ ಮಾತು ಹೇಳಿ ನಮ್ಮ ಜೊತೆಯಲ್ಲಿರುತ್ತಾರೆ. ಅವರಿಗೆ ವಯಸ್ಸಾದಾಗ ಅವರಲ್ಲಿ ಶಕ್ತಿ ಆರೋಗ್ಯ ಕಡಿಮೆ ಆಗುತ್ತದೆ. ಅಂತಹ ಸಮಯದಲ್ಲಿ ಅವರನ್ನು ಪ್ರೀತಿ ಆರೈಕೆಯಿಂದ ನೋಡಿಕೊಳ್ಳುವುದು ನಮ್ಮ ಕರ್ತವ್ಯವಾಗಿರುತ್ತದೆ. ಅವರನ್ನು ವೃದ್ಧಾಶ್ರಮಕ್ಕೆ ಸೇರಿಸುವುದು ಖಂಡಿತವಾಗಿಯೂ ತಪ್ಪು ಎಂಬುದು ನನ್ನ ನಿಲುವು. ಚಟುವಟಿಕೆ 7, ಕೌಟುಂಬಿಕ ಮೌಲ್ಯ ಅರಿಯೋಣ. ಚಿತ್ರಗಳಲ್ಲಿರುವ ಕುಟುಂಬಗಳಲ್ಲಿ ನೀವು ಯಾವ ಕುಟುಂಬದಲ್ಲಿ ಇರಲು ಇಷ್ಟಪಡುತ್ತೀರಾ ಎಂಬುದಕ್ಕೆ ನಿಮ್ಮ ಕಾರಣಗಳನ್ನು ಪಟ್ಟಿ ಮಾಡಿರಿ. ಅವಿಭಕ್ತ ಕುಟುಂಬ, ವಿಭಕ್ತ ಕುಟುಂಬ. ನಾನು ಅವಿಭಕ್ತ ಕುಟುಂಬದಲ್ಲಿ ಇರಲು ಇಷ್ಟಪಡುತ್ತೇನೆ. ಕಾರಣ, ತಂದೆ ತಾಯಿಯ ಪ್ರೀತಿಯ ಜೊತೆಗೆ ಅಜ್ಜ ಅಜ್ಜಿ ಹಾಗೂ ಮನೆಯ ಎಲ್ಲರೂ ನನ್ನನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೆ. ಹಿರಿಯರೊಂದಿಗೆ ಒಟ್ಟಿಗೆ ಇರುವ ಕುಟುಂಬದ ಲಾಭಗಳನ್ನು ಪಟ್ಟಿ ಮಾಡಿರಿ. ಹಿರಿಯರ ಮೌಲ್ಯ ತತ್ವಗಳನ್ನು ಅರಿಯಬಹುದು. ನಮ್ಮ ಸರಿ ತಪ್ಪುಗಳನ್ನು ಅವರು ತಿಳಿಸುತ್ತಾರೆ. ಮನೆಯ ಯಾವುದೇ ಸಮಾರಂಭದಲ್ಲಿ ಎಲ್ಲ ಜವಾಬ್ದಾರಿಗಳನ್ನು ಹೊತ್ತು ಸುಲಭವಾಗಿ ಕೆಲಸ ಕಾರ್ಯಗಳನ್ನು ಮಾಡಿ ಮುಗಿಸುತ್ತಾರೆ ಇತ್ಯಾದಿ. ಮಿತ ಕುಟುಂಬದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಬರೆಯಿರಿ. ಮಿತ ಕುಟುಂಬದಲ್ಲಿ ನಿಶಬ್ದವಾಗಿ ಇರಬೇಕು, ಇಲ್ಲವೇ ಮೊಬೈಲ್ ಟಿವಿಗಳ ಮೊರೆ ಹೋಗಬೇಕು. ನಾವು ಸಂತೋಷ ದುಃಖವನ್ನು ಹಂಚಿಕೊಳ್ಳಲು ಇಲ್ಲಿ ಯಾರೂ ಇರುವುದಿಲ್ಲ. ಇಲ್ಲಿ ಇರುವವರು ಅವರವರ ಕೆಲಸದಲ್ಲಿ ಅವರು ಮಗ್ನರಾಗಿರುತ್ತಾರೆ ಎಂಬುದು ಮಿತ ಕುಟುಂಬದ ಬಗ್ಗೆ ನನ್ನ ಅಭಿಪ್ರಾಯವಾಗಿದೆ. ನನ್ನ ಕಲಿಕೆ.